ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿರುವಂತಹ ಬ್ಲಾಕ್ ನಾಲ್ಕರ ಅಭ್ಯಾಸಕ್ಕೆ ಬರುವ. ಈಗಾಗಲೇ ನಾವು ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು ಅದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡು ಅದನ್ನೆಲ್ಲವನ್ನು ಕೂಡ ಅದರ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಮತ್ತು ಅವುಗಳ ವಿವರಣೆಯನ್ನು ಕೂಡ ನಾವು ತಿಳಿತಾ ಹೋಗುವ ಸ್ನೇಹಿತರೆ. ಪುಟ ಸಂಖ್ಯೆ ಇನ್ನೂರ ಮೂವತ್ತ ಒಂಬತ್ತು, ಇನ್ನೂರ ಮೂವತ್ತ ಒಂಬತ್ತರಲ್ಲಿ ಬ್ಲಾಕ್ ನಾಲ್ಕು ಬರ್ತದೆ. ಇನ್ನೂರ ಮೂವತ್ತರ ತನಕ ಬಸವಣ್ಣನವರ ಸಾಧನೆಗಳು, ಚ ಚಳುವಳಿ ಎಲ್ಲ ಇದೆ. ಅದಾದ ನಂತರ ಬರುವಂಥದ್ದು ಘಟಕ ಹತ್ತೊಂಬತ್ತರಿಂದ ಬ್ಲಾಕ್ ನಾಲ್ಕು. ಬ್ಲಾಕ್ ನಾಲ್ಕರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಯಾವುದಿದೆ? ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದರೆ ನಮಗೆ ಅಲ್ಲಿ ಕಾಣಸಿಗುವಂತಹ ಪ್ರಶ್ನೆಗಳು ಹದಿನೈದು ಅಂಕದ ಪ್ರಶ್ನೆಗಳೇ ಈ ಬ್ಲಾಕ್ನಲ್ಲಿ ಕಾಣುವಂಥದ್ದು. ಇಲ್ಲಿ ಒಂದು ಐದು ಅಂಕದ ಪ್ರಶ್ನೆಯನ್ನು ಕಾಣ್ತೇವೆ. ಐದು ಅಂಕದ ಪ್ರಶ್ನೆಗೆ ಕೇಳಿದ್ದಾರೆ ಸುಲ್ತಾನ ರಜಿಯಾ. ರಜಿಯಾ ಸುಲ್ತಾನನ ಬಗ್ಗೆ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ, ರಜಿಯಾ ಸುಲ್ತಾನ್ ಅಥವಾ ರ ಸುಲ್ತಾನ ರಜಿಯಾ ಎನ್ನುವಂಥದ್ದು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಯಾರು ಈ ರಾಣಿ? ಯಾರು? ಅಲ್ತಮಶ್ ತನ್ನ ಜೀವಿತಾವಧಿಯಲ್ಲಿಯೇ ಮಗಳು ರಜಿಯಾ ಸುಲ್ತಾನನ್ನು ಉತ್ತರಾಧಿಕಾರಿಯಾಗಬೇಕೆಂಬ ಅಪೇಕ್ಷೆಯನ್ನು ಹೊಂದಿದ್ದ ಎಂದು ಕಂಡುಬರ್ತದೆ. ಅಂದರೆ ಇಲ್ಲಿ ಸುಲ್ತಾನ ರಜಿಯಾ ಯಾರು? ಅಲ್ತಮಶ್ನ ಮಗಳು. ಅಲ್ತಮಶ್ ತನ್ನ ಜೀವ ಇರುವಂಥ ಸಂದರ್ಭದಲ್ಲಿ ಮಗಳು ರಜಿಯಾ ಉತ್ತರಾಧಿಕಾರಿ ಆಗಬೇಕು ಅಂತ ಅವನಿಗೆ ತುಂಬಾ ಆಸೆ ಇತ್ತು. ಆದರೆ ಅದರ ತದ್ವಿರುದ್ಧವಾಗಿ ಆಸ್ಥಾನದ ಅಮೀರರು ಏನು ಮಾಡ್ತಾರೆ, ಅವರ ಮಗನನ್ನು ರುಕ್ಕುದ್ದೀನನ್ನು ಅಧಿಕಾರಕ್ಕೆ ತರ್ತಾರೆ. ಯಾಕಂದರೆ ಇಲ್ಲಿ ರಾಜರುಗಳು ತಮ್ಮ ಮಗಳನ್ನು ಅಥವಾ ಮಗನನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡುವಂಥದ್ದು. ಅದೇ ರೀತಿ ಅಲ್ತಮಶಿಗೂ ತನ್ನ ಮಗಳು ರಜಿಯಾ ಸುಲ್ತಾನ್ ತುಂಬ ಧೈರ್ಯವಂತೆ, ಅವಳು ಸಮರ್ಥಳು ಎನ್ನುವ ಕಾರಣದಿಂದ ಉತ್ತರಾಧಿಕಾರಿಯಾಗಬೇಕು ಅಂತ ಅವನು ಬಯಸಿದ್ದ. ಆದರೆ ಅದಕ್ಕೆ ಅದು ವಿರುದ್ಧವಾಗಿ ಹೋಗ್ತದೆ. ಯಾಕಂದರೆ ಅಲ್ಲಿ ಆಸ್ಥಾನದಲ್ಲಿ ಅಮೀರರಿರ್ತಾರೆ, ಅವರು ಅವನ ಮಗನಾದ ರುಕ್ನುದ್ದೀನನನ್ನು ಅಧಿಕಾರಕ್ಕೆ ತರ್ತಾರೆ. ಆದರೆ ಅವನ ಅಧಿಕಾರ ಆಳ್ವಿಕೆ ಆಶಾದಾಯಕವಾಗಿರಲಿಲ್ಲ, ಅವನು ಅಶಕ್ತನಾಗಿದ್ದ. ರುಕುದ್ದೀನ್ ಸಾಮ್ರಾಜ್ಯ ಹಿತಾಸಕ್ತಿಯನ್ನು ರಕ್ಷಿಸಲಿಲ್ಲ. ಇದರಿಂದಾಗಿ ಉಂಟಾದಂತಹ ಆಂತರಿಕ ಕಲಹದ ಲಾಭ ಪಡೆದಂತಹ ಲ ರಜಿಯಾ.
ರಜಿಯಾನ ಸಹೋದರನ ವಿರುದ್ಧ ಸಂಘರ್ಷಕ್ಕಿಳಿದಳು. ರಜಿಯಾ ಸುಲ್ತಾನ್ ಏನು ಮಾಡ್ತಾಳೆ? ಸಹೋದರನ ವಿರುದ್ಧವೇ ಸಂಘರ್ಷಕ್ಕೆ ಇಳಿತಾಳೆ. ಕಾರಣ ಏನು ಅಂದರೆ, ಅವನು ಅಸಮರ್ಥಕನಾಗಿದ್ದ, ಅಶಕ್ತನಾಗಿದ್ದ, ಸಾಮ್ರಾಜ್ಯವನ್ನು ಸರಿಯಾಗಿ ಆಡಳಿತ ಮಾಡ್ತಾ ಇರಲಿಲ್ಲ. ಆದ್ದರಿಂದ ಅವಳ ರಜಿಯಾ ಸಹೋದರನ ವಿರುದ್ಧವೇ ಸಂಘರ್ಷಕ್ಕೆ ಇಳಿತಾಳೆ. ರಾಜ್ಯದ ಅಧಿಪತಿಯಾಗುವ ನಿರ್ಧಾರವನ್ನು ಕೂಡ ತಾಳ್ತಾಳೆ. ನಾನೇ ಇನ್ನು ಅಧಿಪತಿಯಾಗಬೇಕು, ಈ ರಾಜ್ಯವನ್ನು ನಾನೇ ನೋಡ್ಕೊಳ್ಬೇಕು ಎನ್ನುವಂತಹ ಒಂದು ನಿರ್ಧಾರಕ್ಕೆ ಕೂಡ ಬರ್ತಾಳೆ. ಆಕೆಯ ಬೆಂಬಲಕ್ಕೆ ಅನೇಕ ನೋಬಲರು ಕೂಡ ಬರ್ತಾರೆ. ಆಕೆ ದೆಹಲಿಯ ಅಧಿಪತಿಯಾಗಿ ಆಯ್ಕೆಯಾಗ್ತಾಳೆ. ಅಲ್ತಮಷ್ನ ಮಗಳು ರಜಿಯಾ ಸುಲ್ತಾನ ದೆಹಲಿಯ ಅಧಿಪತಿಯಾಗಿ ಆಯ್ಕೆಯಾಗ್ತಾಳೆ. ಇದೊಂದು ಕ್ರಾಂತಿಕಾರಕವಾದಂತಹ ರಾಜಕೀಯ ಬದಲಾವಣೆ. ಯಾಕಂದರೆ ಮಹಿಳೆಯೊಬ್ಬಳು ಅಧಿಕಾರದಲ್ಲಿ ತೊಡಗಿಕೊಳ್ಳುವಂಥದ್ದು ಟರ್ಕರ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯೊಬ್ಬಳು ರಾಜ್ಯದ ಅಧಿಪತಿಯಾಗಿ ಆಯ್ಕೆಯಾಗಿದ್ದಳು. ಸುಲ್ತಾನ ರಜಿಯಾ ಉಚ್ಚಾಟಿತ ರುಕ್ಕುದ್ದೀನನ್ನು ಸೋಲಿಸಿ ತನ್ನ ಅಧಿಕಾರಕ್ಕೆ ಬೆಂಬಲವನ್ನು ಪಡೆದಳು. ಪರಮಾಧಿಕಾರವನ್ನು ಹೊಂದುವ ಪ್ರಯತ್ನ ಕೂಡ ಅವಳದಾಗಿತ್ತು. ಪುರುಷರಂತೆ ಪೋಷಾಕು ಧರಿಸಿ ಆನೆಯ ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆ ಮಾಡುವುದರಲ್ಲಿಯೂ ಕೂಡ, ಕುದುರೆ ಸವಾರಿ ಮಾಡುವುದರಲ್ಲಿಯೂ ಕೂಡ, ಸೈನಿಕ ಮುಖಂಡತ್ವವನ್ನು ವಹಿಸಿ ಖಡ್ಗ ಜಳಪಿಸುವುದರಲ್ಲಿಯೂ ಕೂಡ ರಜಿಯಾ ಹಿಂದೆ ಬೀಳಲಿಲ್ಲ. ಎಲ್ಲದರಲ್ಲೂ ಕೂಡ ಸೈ ಎನಿಸಿಕೊಂಡಳು. ಆಕೆ ತೆರೆದ ದರಬಾರಿನಲ್ಲಿಯೇ ಮುಸುಕನ್ನು ಹಾಕಿಕೊಳ್ಳದೆ ಕುಳಿತುಕೊಳ್ತಾ ಇದ್ಲು. ತುಂಬ ಧೈರ್ಯದಿಂದ ಪಾಲ್ಗೊಳ್ತಾ ಇದ್ಲು. ರಾಜ್ಯಾಡಳಿತ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡು ಅಗತ್ಯಕ್ಕೆ ಅನುಗುಣವಾಗಿ ಬದಲಾವಣೆಗಳನ್ನು ಕೂಡ ತರ್ತಾ ಇದ್ಲು. ತನ್ನ ತಂದೆಯಂತೆ ದಕ್ಷ ಆಡಳಿತ ಆಕೆಯ ಲಕ್ಷ್ಯವಾಗಿತ್ತು. ದುರದೃಷ್ಟವಶಾತ್ ಆಕೆಯ ಸ್ತ್ರೀತನವೇ ಅವಳ ಶತ್ರುವಾಗಿ ಪರಿಣಮಿಸಿತು. ಯಾಕಂದರೆ ಸ್ವಪ್ರತಿಷ್ಠೆಯಿಂದ ಕೂಡಿದಂತಹ ಪುರುಷ ಪ್ರಧಾನ ವ್ಯವಸ್ಥೆಯ ಅಭಿಮಾನಿಗಳಾಗಿದ್ದ ಆಸ್ಥಾನಿಕರು ಆಕೆಯ ಪರಮಾಧಿಕಾರಕ್ಕೆ ತಲೆಬಾಗಲು ನಿರಾಕರಿಸಿದರು. ಅವಳು ಮಹಿಳೆ ಎನ್ನುವ ಕಾರಣದಿಂದ ತಲೆಬಾಗಿಸಲು ನಿರಾಕರಿಸಿದರು. ಅಬಿಸಿನಿಯಾ ಮೂಲದ ಗುಲಾಮರೊಂದಿಗೆ ಆಕೆ ಸಲಿಗೆ ಹೊಂದಿದ್ದಾಳೆಂದು ಅಪಪ್ರಚಾರವನ್ನು ಮಾಡ್ತಾರೆ. ಆತನನ್ನು ತನ್ನ ಅಂಗರಕ್ಷಕ ಪಡೆಯಲ್ಲಿ ಇರಿಸಿಕೊಂಡಿದ್ದೇ ಮಹಾ ಅಪರಾಧವೆಂದು ಅಪಪ್ರಚಾರ ಮಾಡುವಂಥದ್ದು. ಅಬಿಸಿನಿಯಾ ಮೂಲದ ಗುಲಾಮರೊಂದಿಗೆ ಅವಳಿಗೆ ಸಂಬಂಧ ಇದೆ ಎನ್ನುವಂತಹ ಪ್ರಚಾರವನ್ನು ಮಾಡ್ತಾರೆ. ಸರ್ವೋಚ್ಚ ಪ್ರಭುತ್ವ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯಕವೆಂಬಂತೆ ಅಲ್ತಮಷ್ ನೀತಿಯನ್ನು ಆಕೆಯು ಸಹ ನಂಬಿದ್ದಳು. ಇದನ್ನು ಮನಗಾಣದ ನೋಬಲರು ಆಕೆಯೊಂದಿಗೆ ಸಂಘರ್ಷಕ್ಕಿಳಿತಾರೆ. ಮಂಗೋಲರ ವಿರುದ್ಧ ಹೋರಾಟದಲ್ಲಿಯೂ ರಜಿಯಾ ಹಿಂದೆ ಸರಿಯಲಿಲ್ಲ. ಜೊತೆಗೆ ಸಾಮ್ರಾಜ್ಯದಲ್ಲಿ ಭುಗಿಲೇಳುತ್ತಿದ್ದ ಬಂಡಾಯ ನಿಗ್ರಹ ದೃಢ ನಿರ್ಧಾರದೊಂದಿಗೆ ಮುಂದುವರಿಸಿದಳು. ಬಟಿಂಡ ಪ್ರಾಂತ್ಯದ ರಾಜ್ಯಪಾಲನಾದ ಮಲ್ಲಿಕ್ ಅಲ್ತೂನಿಯಾ ಮತ್ತು ಲಹೋರಿನ ರಾಜ್ಯಪಾಲನಾದ ಕರೀಬ್ ಖಾನ್ ಆಕೆಯ ವಿರುದ್ಧ ದಂಗೆ ಎದ್ದರು. ಧೃತಿಗೆಡದ ರಜಿಯಾ ಅವರಿಬ್ಬರನ್ನು ಬಗ್ಗು ಬಡಿತಾಳೆ. ಅವರಿಬ್ಬರೂ ಅವಳಿಗೆ ವಿಧೇಯಲಾಗುವಂತೆ ನಟಿಸಿ ಅನಂತರ ಮತ್ತೆ ದಂಗೆ ಎದ್ದರು. ಅವರ ದಂಗೆಗೆ ಆಸ್ಥಾನದಲ್ಲಿದ್ದ ಕೆಲವು ಮುಖಂಡರು ಕೈಜೋಡಿಸಿದ್ದರು.
ರಜಿಯಾ ವಿದ್ರೋಹದ ಸಂಚಿಗೆ ಬಲಿಯಾಗ್ತಾಳೆ. ಮಲ್ಲಿಕ್ ಆಲ್ತೂನಿಯಾ ಆಕೆಯನ್ನನ್ನು ಸೋಲಿಸ್ತಾನೆ. ಮಲ್ಲಿಕ್ ಆಲ್ತೂನಿಯಾ ರಜಿಯಾ ಸುಲ್ತಾನನನ್ನು ಸೋಲಿಸಿ ರಜಿಯಾ ಸುಲ್ತಾನನನ್ನು ಬಂಧನದಲ್ಲಿ ದೂಡ್ತಾನೆ. ಅನಂತರ ಜರುಗಿದ ಅಧಿಕಾರ ಹಂಚಿಕೆಯಲ್ಲಿ ಅಸಮಾಧಾನ ತಾಳಿದಂತಹ ಮಲ್ಲಿಕ್ ಆಲ್ತೂನಿ ಭಿನ್ನಮತೀಯನಾದನು. ತನ್ನ ಸ್ಥಾನಮಾನಗಳನ್ನು ಹೆಚ್ಚಿಸಿಕೊಳ್ಳಲು ಏನು ಮಾಡ್ತಾನೆ ಅವನು? ಒಂದು ಯೋಚನೆಯನ್ನು ಮಾಡ್ತಾನೆ. ರಜಿಯಾಳೊಂದಿಗೆ ವಿವಾಹವಾಗಲಿಕ್ಕೆ ಬಯಸ್ತಾನೆ. ಯಾಕಂದರೆ ರಜಿಯಾ ತುಂಬ ಧೈರ್ಯವಂತೆ, ಪರಾಕ್ರಮಿಶಾಲಿಯ ಕೂಡ ಆಗಿದ್ಲು. ಅವಳನ್ನು ವಿವಾಹ ಆದರೆ ನನಗೆ ಎಲ್ಲ ಲಾಭ ಸಿಗ್ತದೆ ಎನ್ನುವಂತಹ ಕಾರಣದಿಂದ ಅಸಹಾಯಕಳಾಗಿದ್ದಂತಹ ರಜಿಯಾನನ್ನು ಮದುವೆ ಕೂಡ ಆಗ್ತಾನೆ. ಆ ಸಂಬಂಧ ರಜಿಯಳಿಗೂ ಕೂಡ ಅನಿವಾರ್ಯ ಆಗಿತ್ತು. ಯಾಕಂದರೆ ಬಂಧನದಲ್ಲಿರುವುದಕ್ಕಿಂತ ಮದುವೆಯಾಗಿ ಒಂದು ರಾಜ್ಯವನ್ನು ಕೂಡ ನೋಡ್ಕೊಳ್ಬೋದು ಎನ್ನುವ ಕಾರಣದಿಂದ. ಈ ವಿವಾಹ ಏನಾಯಿತು? ತರುವಾಯ ಅವರಿಬ್ಬರು ದೆಹಲಿಯತ್ತ ಸೈನ್ಯ ಸಮೇತವಾಗಿ ಮುನ್ನಡೆದರು. ಆದರೂ ಅವರಿಗೆ ಗೆಲುವು ದೊರೆಯಲಿಲ್ಲ. ಮತ್ತೊಂದು ಮಹಾ ಸಂಘರ್ಷಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವಾಗ ದರೋಡೆಕೋರರ ದುಷ್ಕೃತ್ಯಕ್ಕೆ ಅವರಿಬ್ಬರು ಕೂಡ ಬಲಿಯಾಗ್ತಾರೆ. ಸಾವಿರದ ಇನ್ನೂರ ನಲವತ್ತರ ಅಕ್ಟೋಬರ್ ಹದಿಮೂರರಂದು ರಜಿಯಾ ಹಂತಕರ ಖಡ್ಗಕ್ಕೆ ಬಲಿಯಾದಳು. ಹೀಗೆ ಆಕೆಯ ಮೂರು ವರ್ಷ ಆರು ತಿಂಗಳು ಆರು ದಿನದ ಅಧಿಕಾರ ದುರಂತದಲ್ಲಿ ಕೊನೆಗೊಳ್ತದೆ. ಮಹಿಳೆಯಾಗಿರುವುದೇ ಆಕೆ ಮಹಾ ದುರಂತವಾಗಿತ್ತು. ಆದಾಗ್ಯೂ ರಜಿಯಾ ಎಂದೂ ಮಹಿಳೆಯ ದೌರ್ಬಲ್ಯಗಳನ್ನು ಪ್ರಕಟಿಸಲಿಲ್ಲ. ಆಕೆ ಬುದ್ಧಿವಂತೆ, ಮಹಾಧೈರ್ಯಶಾಲಿ ಕೂಡ ಆಗಿದ್ಲು. ಟರ್ಕರ ಸ್ವಾರ್ಥ ಲಾಸೆಯನ್ನು ಆಸೆಯನ್ನು ಹತ್ತಿಕ್ಕುವುದಲ್ಲದೆ ಆಕೆ ವಿಫಲಗೊಂಡಿದ್ದೇ ಆಕೆಯ ಪತನಕ್ಕೆ ಮುಖ್ಯ ಕಾರಣವಾಯಿತು. ಅಲ್ತಾಮಷ್ನ ಉತ್ತರಾಧಿಕಾರಿಗಳ ಪೈಕಿ ಆಕೆ ಅತ್ಯಂತ ಸಮರ್ಥಳಾಗಿದ್ದಳು ಎಂಬ ಕೆ ಎ ನಿಜಾಮಿಯವರ ಅಭಿಪ್ರಾಯ ಸತ್ಯಾಂಶದಿಂದ ಕೂಡಿರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಸುಲ್ತಾನ ರಜಿಯಾಳ ಬಗ್ಗೆ ಇರುವಂಥದ್ದು. ತುಂಬಾ ಸಮರ್ಥವಾಗಿರುವಂತಹ, ಧೈರ್ಯವಂತೆ, ಬುದ್ಧಿವಂತೆಯಾದಂತಹ ರಜಿಯಾ ಸುಲ್ತಾನ್ನ ಮೂರು ವರ್ಷ ಆರು ತಿಂಗಳು ಆರು ದಿವಸ ಅಧಿಕಾರವನ್ನು ಮಾಡ್ತಾಳೆ. ನಂತರ ಈ ಒಂದು ಬ್ಲಾಕ್, ನಾಲ್ಕನೇ ಬ್ಲಾಕ್ನಲ್ಲಿ ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆಗಳು, ಹದಿನೈದು ಅಂಕದ ಪ್ರಶ್ನೆಗಳನ್ನು ಕಾಣ್ಬೋದು. ರಾಜ್ಯರ ಒಂದು ಆಡಳಿತ. ಇದರಲ್ಲಿ ಒಂದು ಮುಖ್ಯವಾದಂತಹ ಮೊದಲನೆಯ ಒಂದು ಮುಖ್ಯವಾದ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳನ್ನು ತಿಳಿಸಿ. ಸ್ಕಿಪ್ ಮಾಡಬೇಡಿ, ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳನ್ನು ತಿಳಿಸಿ ಎನ್ನುವಂಥದ್ದು ಪುಟ ಸಂಖ್ಯೆ ಇನ್ನೂರ ಅರವತ್ತ ಎಂಟರಲ್ಲಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳನ್ನೆಲ್ಲ ತಿಳಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.